ತುಂಬ ದಿವಸಗಳ ನಂತರ darshan ಅವರು ಮೀಡಿಯಾಕ್ಕೆ ಬಂದು ಮಾತಾಡಿದ್ದಾರೆ. ತಮ್ಮ ನೋವುಗಳನ್ನು ಹಾಗೂ ಪ್ರಸ್ತುತ ಪರಿಸ್ಥಿತಿಗಳನ್ನು, ಸಿನಿಮಾಗಳ ಬಗ್ಗೆ ಎಲ್ಲ ಮಾತಾಡಿದ್ದಾರೆ. ಈ ಫೆಬ್ರವರಿ 16ಕ್ಕೆ ಅವರ ಬರ್ತ್ಡೇ ಇತ್ತು. ಅವರು ಬರ್ತ್ಡೇ ಆಚರಣೆ ಮಾಡಲ್ಲ ಅಂತ ಅಭಿಮಾನಿಗಳಿಗೆ ಹೇಳಿದ್ದಾರೆ. ಯಾಕಂದರೆ ಆರೋಗ್ಯ ಸಮಸ್ಯೆ ಇದೆ, ನಿಂತ್ಕೊಳ್ಳೋಕ್ಕಾಗಲ್ಲ, ಆಪರೇಷನ್ ಮಾಡಲೇಬೇಕು, ಸದ್ಯದ ಪರಿಸ್ಥಿತಿಲಿ ವಿಶ್ರಾಂತಿಯಲ್ಲಿ ಇದ್ದೇನೆ ಅಂತ ಅವರು ಹೇಳ್ಕೊಂಡಿದ್ದಾರೆ. ಹಾಗೆ ಸಿನಿಮಾಗಳ ಬಗ್ಗೆ ಮಾತಾಡಿದ್ದಾರೆ. ಸಿನಿಮಾಗಳನ್ನು ಆದಷ್ಟು ಬೇಗ ಮುಗಿಸ್ಬೇಕು, ಆದರೆ ಆರೋಗ್ಯ ಸಮಸ್ಯೆಯಿಂದ ಕಷ್ಟ ಆಗ್ತಾ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಈಗಾಗಲೇ ಪ್ರೇಮ್ ಅವರು ಒಂದು cinema ಮಾಡಬೇಕಿತ್ತು, ಅದರ ಜೊತೆ ಡೆವಿಲ್ ಅನ್ನೋ cinema ಕೂಡ ಮುಗಿಸ್ಬೇಕಿತ್ತು. ಅನಾರೋಗ್ಯದ ಸಮಸ್ಯೆಯಿಂದಾಗಿ ಇಷ್ಟೆಲ್ಲ ತೊಂದರೆಗಳಾಗಿದೆ ಅಂತ ಅವರು ಹೇಳ್ಕೊಂಡಿದ್ದಾರೆ. ಕೆಲವರು ನಿರ್ಮಾಪಕರು ಅಡ್ವಾನ್ಸ್ ಕೊಟ್ಟಿದ್ದರು, ಕೆಲ ನಿರ್ಮಾಪಕ ಅಡ್ವಾನ್ಸ್ ಕೂಡ ಹಿಂದಿರುಗಿಸಿದ್ದೇನೆ ಪರಿಸ್ಥಿತಿ ಮೇಲೆ ಅಂತ ಹೇಳ್ಕೊಂಡಿದ್ದಾರೆ. ಇನ್ನು ಉಳಿದಂತೆ ಸೆಲೆಬ್ರಿಟಿಗಳಿಗೆ ಧನ್ಯವಾದ ಹೇಳಿದ್ದಾರೆ. ಊಹಾಪೋಹಗಳನ್ನು ನಂಬೇಡಿ, ನಿಜ ವಿಷಯ ಏನಿದೆ ಅದನ್ನು ತಿಳ್ಕೊಂಡು ನೋಡಿ, ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ ಅಂತೆಲ್ಲ ಹೇಳಿದ್ದಾರೆ. ಹಾಗೆಯೇ ರಕ್ಷಿತಾ, ಅನಂತರ ರಚಿತಾ ರಾಮ್, ತನ್ವೀರ್ ಅವರಿಗೆ ಮುಖ್ಯವಾಗಿ ಮೂರು ಜನಕ್ಕೆ ಧನ್ಯವಾದ ಹೇಳಿದ್ದಾರೆ. ಅವ್ರ ಜೊತೆ ಅವರ ಸಮಸ್ಯೆಯಲ್ಲಿ ಆದಾಗ, ಸಮಸ್ಯೆ ಆದಾಗ ಯಾರೆಲ್ಲ ಜೊತೆಗೆ ನಿಂತ್ಕೊಂಡಿದ್ದಾರೆ ಅವರಿಗೆಲ್ಲ ಅವರು ಧನ್ಯವಾದ ಹೇಳಿದ್ದಾರೆ. ಮೂರು ಜನಕ್ಕೆ ಸ್ಪೆಷಲ್ ಆಗಿ ಹೇಳಿದ್ದಾರೆ. ಹೀಗೆ ಸಿನಿಮಾದ ಬಗ್ಗೆ ಒಂದಷ್ಟು ವಿಷಯಗಳನ್ನು ಅವರು ಮಾತಾಡಿದ್ದಾರೆ. ಮುಂದೆ ಅವರ ಸಿನಿಮಾಗಳು ಆದಷ್ಟು ಬೇಗ ಬರಲಿ, ಇನ್ನಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಬರಲಿ, ಡೆವಿಲ್ ಅಂತೂ ಆದಷ್ಟು ಬೇಗ ಬರಲಿ. ಅಭಿಮಾನಿಗಳಿಗೆ ಕಾತರದಿಂದ ಕಾಯ್ತಾ ಇದ್ದಾರೆ. ಆದಷ್ಟು ಬೇಗ ಅವರ ಆರೋಗ್ಯ ಸುಧಾರಿಸಿ ಬೇಗ cinema ಮಾಡಲಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.